ಬಸವಣ್ಣ ಅವರ ತತ್ವ ಸಿದ್ಧಾಂತಗಳನ್ನು ನಾವು ಅಳವಡಿಸಿಕೊಂಡು ಅವರ ಹಾದಿಯಲ್ಲಿ ಸಾಗಿದರೆ ದಿನನಿತ್ಯ ಸ್ಮರಣೆ ಮಾಡಿದ ಹಾಗೆ ಆಗುತ್ತದೆ ಎಂದು ನಾನು ಭಾವಿಸುತ್ತೇನೆಂದು ಶಾಸಕ ದರ್ಶನ್ ಧ್ರುವನಾರಾಯಣ್ ಹೇಳಿದರು. ಇಂದು Nanjanagudu\ ತಾಲೂಕು ಕಚೇರಿಯ ಆವರಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ವಿಶ್ವಗುರು ಜಗಜ್ಯೋತಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬಸವಣ್ಣ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಮಾತನಾಡಿದ ಶಾಸಕ ದರ್ಶನ್ ಧ್ರುವನಾರಾಯಣ್, ಕಾಯಕವೇ ಕೈಲಾಸ ಎಂಬುದನ್ನು ಬಸವಣ್ಣನವರು ವಿಶ್ವಕ್ಕೆ ಸಾರಿದ್ದಾರೆ. ಮಾಡುವಂತಹ ಕೆಲಸ, ಮಾಡುವಂತಹ ಸೇವೆ ಪ್ರಾಮಾಣಿಕ ನಿಷ್ಠೆಯಿಂದ ಮಾಡಿದರೆ ಮಾಡುವಂತಹ ಕೆಲಸ ಮಾಡುವಂತಹ ಸೇವೆ ಪ್ರಾಮಾಣಿಕ ನಿಷ್ಠೆಯಿಂದ ಮಾಡಿದರೆ ನಿಜವಾಗಲೂ ಬಸವಣ್ಣನವರನ್ನು ಸ್ಮರಿಸಿದಂತೆ ಎಂದು ನಾನು ಭಾವಿಸುತ್ತೇನೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮುಖ್ಯ ಭಾಷಣಕಾರರು ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ವಿಷಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿದರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ತಾಲೂಕು ಆಡಳಿತ ಶಾಸಕರಿಂದ ಲ್ಯಾಪ್ಟಾಪ್ ಅನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ತಹಸೀಲ್ದಾರ್ ಶಿವಕುಮಾರ್ ಕಾನ್ಸೂರ್, ನಗರಸಭಾ ಅಧ್ಯಕ್ಷರಾದ ಶ್ರೀಕಂಠಸ್ವಾಮಿ, ಉಪಾಧ್ಯಕ್ಷರಾದ ರಿಯಾನಾ ಬಾನು, ವೀರಶೈವ ತಾಲೂಕು ಅಧ್ಯಕ್ಷ ಸಿಂಧುವಳ್ಳಿ ಕೆಂಪಣ್ಣ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಕೆ ಮಾರುತಿ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಸಮಾಜದ ಮುಖಂಡರು, ಪದಾಧಿಕಾರಿಗಳು ಹಾಗೂ ಅಧಿಕಾರಿ ವರ್ಗದವರು ಹಾಜರಿದ್ದರು.
ಪೂಜ್ಯ ಬಸವಣ್ಣನವರು ನಮಗೆ ತಿಳಿಸ್ಕೊಟ್ಟಂಥ ಬಹು ಮುಖ್ಯವಾದಂಥ ಎರಡು ವಿಚಾರ, ಕಾಯಕ ಮತ್ತು ದಾಸೋಹ. ಕಾಯಕವೇ ಕೈಲಾಸ ಎಂಬ ಪಥದಲ್ಲಿ ಎಲ್ಲರೂ ಕೂಡ ಸಾಗಬೇಕು ಅನ್ನೋದನ್ನು ಅವರು ಈ ವಿಶ್ವಕ್ಕೆ ಸಾರಿದಂಥದ್ದು. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗ್ತದೆ. ನಾವು ಮಾಡುವಂತಹ ಕೆಲಸ, ನಾವು ಮಾಡುವಂತಹ ಸೇವೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಮಾಡಿದ್ದೇ ಆದಲ್ಲಿ ಅವತ್ತಿನ ದಿವಸ ನಾವು ನಿಜವಾದ ಗೌರವವನ್ನು, ನಿಜವಾದ ಸ್ಮರಣೆಯನ್ನು ಮಾಡಿದಂಗಾಗ್ತದೆ ಅಂತ ನಾನು ಭಾವಿಸಿದ್ದೇನೆ. ಅದೇ ರೀತಿ ದಾಸೋಹ, ಏನನ್ನು ಕೂಡ ಬಯಸದೆ ಅನ್ಡಿಸ್ಪ್ಯೂಟೆಡ್ ಆಗಿ, ಅನ್ಕಂಡೀಷ್ನಲ್ ಆಗಿ ನಾವು ಯಾವತ್ತು ಸೇವೆಯನ್ನು ಮಾಡ್ತೀವೋ, ದಾನವನ್ನು ಮಾಡ್ತೀವೋ ಆಗ ಮಾತ್ರ ನಾವೆಲ್ಲರೂ ಕೂಡ ಬಸವಣ್ಣವರ ಹಾದಿಯಲ್ಲಿ ಸಾಗಿದಂಗೆ ಆಗ್ತದೆ. ಎರಡು ಕೂಡ ಬಹಳ ಪ್ರಮುಖವಾದಂಥ ವಿಚಾರ. ಈಗಿರುವಂತಹ ಪರಿಸ್ಥಿತಿಯಲ್ಲಿ, ಈಗ ಇರುವಂತಹ ವಾತಾವರಣದಲ್ಲಿ ನಾವೆಲ್ಲರೂ ಕೂಡ ಈ ಎರಡು ವಿಚಾರವನ್ನು ತುಂಬ ಗಮನಿಸಿ ಅರ್ಥೈಸ್ಕೊಂಡು ಈಗಿನ ಪ್ರಸ್ತುತ ನಮ್ಮ ಮುಂದೆ ಇರುವಂತಹ ವಾತಾವರಣದಲ್ಲಿ ನಾವು ಮೈಗೂಡಿಸ್ಕೊಂಡು, ಅಳವಡಿಸ್ಕೊಂಡು ಈ ಮಾರ್ಗದಲ್ಲಿ ನಾವು ಸಾಗಬೇಕಾಗ್ತದೆ.